Hi friends, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಗರ್ಭಿಣಿಯರಲ್ಲಿ ಕಂಡುಬರುವಂಥ bleeding ಸಮಸ್ಯೆ. ಕೆಲವೊಬ್ರು ಹೇಳ್ತೀರಿ ನನಗೆ ಬ್ರೌನಿಷ್ ಕಲರ್ಲಿ ಆಗ್ತಿದೆ, ನಾರ್ಮಲ್ bleeding ಆಗ್ತಿದೆ, ಅಥವಾ ಪಿಂಕ್ ಕಲರ್ಲಿ bleeding ಆಗ್ತಿದೆ, ವೈಟ್ bleeding ಆಗ್ತಿದೆ ಅಂತ. ದಯವಿಟ್ಟು ಯಾವುದೇ ಆಗಿರಲಿ, ಇದನ್ನು ನಾವು ವೆಜಾನಿಲ್ ಸ್ಪಾಟಿಂಗ್ ಅಂತ ಕರಿತೀವಿ. ಗಾಬರಿ ಪಟ್ಕೋಬೇಡಿ. ಆದರೆ ಇದು ಪ್ರೆಗ್ನೆನ್ಸಿ ಟೈಮಲ್ಲಿ, ಅದರಲ್ಲೂ ಮೊದಲನೇ ಹನ್ನೆರಡನೇ ವಾರ ಅಥವಾ ಮೂರನೇ ತಿಂಗಳಲ್ಲಿ ಸ್ಟಾರ್ಟ್ ಆಗಿದೆ ಅಂದರೂ ಕೂಡ ಇದು ಕಾಮನ್ ಅಂತ ಹೇಳ್ತಾರೆ. ಆದರೆ ಹೆಚ್ಚು ಇದ್ರನ್ನ ನೆಗ್ಲೆಕ್ಟ್ ಮಾಡಬೇಡಿ. ಯಾವುದೇ ಆಗಿರೋ ದಯವಿಟ್ಟು ತಕ್ಷಣ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಅವ್ರು ನಿಮಗೆ ಸ್ಕ್ಯಾನಿಂಗ್ ಮೂಲಕ ಏನು ಪ್ರಾಬ್ಲಮ್ ಇದೆ ಅಂತ ತಿಳಿಸ್ತಾರೆ. ಸಮ್ ಟೈಮ್ ಮಿಸ್ಕ್ಯಾರಿಯೇಷನಿಂದ ಏನಾಗ್ಬಿಟ್ಟು ಏನಾಗಿರುತ್ತೆ ಅಂದರೆ ನಮಗೆ ಏನು ರೀಸನ್ ಅಂತ ಗೊತ್ತಾಗಲ್ಲ ಸ್ಕ್ಯಾನಿಂಗ್ ಮೂಲಕನೂ ಕೂಡ. ಇದು ಹೆಚ್ಚಾಗಿ ಕಂಡುಬರೋದು ನಮಗೆ ಟ್ಯೂಬಲ್ ಪ್ರೆಗ್ನೆನ್ಸಿ ಟೈಮಲ್ಲಿ ಅಂತ ಹೇಳ್ತೀವಿ. ಕೆಲವೊಂದು ಸತಿ ಯಾಕೆ ಈ ರೀತಿ ಪ್ರಾಬ್ಲಮ್ ಕಂಡುಬರುತ್ತೆ ಅಂದರೆ ದುರ್ಮಾಂಸ ಅಥವಾ ಖಂಡಗಳಲ್ಲಿ ಬೆಳವಣಿಗೆ ಜಾಸ್ತಿ ಇದ್ದಾಗ ಕೂಡ ಈ ರೀತಿ ಪ್ರಾಬ್ಲಮ್ಸ್ ಹೆಚ್ಚಾಗಿರುತ್ತೆ. ಅಥವಾ ಸಮ್ಟೈಮ್ ಇನ್ಫೆಕ್ಷನಿಂದ ಕೂಡ ಕಂಡುಬರುತ್ತೆ. ತಾಯಿ ಅಥವಾ ಮಗು ಇಬ್ಬರ ಅಥವಾ ತಾಯಿ ಗರ್ಭದಲ್ಲಿರ್ಬೋದು ಅಥವಾ ಭ್ರೂಣದಲ್ಲಿ ಪ್ರಾಬ್ಲಮ್ಸ್ಗಳು ಇದ್ದಾಗ ಕೂಡ ಈ ರೀತಿ ಪ್ರಾಬ್ಲಮ್ಸ್ಗಳು ಬರುತ್ತೆ. ಯಾವುದಾಗಿದ್ರೂ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮೂಲಕ ನಾವು ಕಂಡುಹಿಡ್ಕೋಬಹುದು. ಕೆಲವೊಂದು ಸತಿ ನೂರರಲ್ಲಿ ಒಂದು ಐದು ಪರ್ಸೆಂಟ್ ಜನರಿಗೆ ಮಾತ್ರ ಯಾಕೆ ಈ ರೀತಿ ಬರ್ತಾ ಇದೆ ಅನ್ನೋ ಕಾರಣಗಳು ಗೊತ್ತಾಗಲ್ಲ. ಅದಕ್ಕೆ ಯಾವುದಕ್ಕೂ ತಕ್ಷಣ ಹೋಗಿ ನೀವು ಯಾವುದೇ ಪ್ರೆಗ್ನೆನ್ಸಿ ಆಗಿದ್ರೂ ದಯವಿಟ್ಟು ಹೋಗಿ ಫಸ್ಟು ನಿಮ್ಮ ಡಾಕ್ಟರ್ ಹತ್ರ ತೋರಿಸ್ಬೇಕು. ಕೆಲವೊಬ್ಬರಿಗೆ ಯೂರಿನ್ ಪ್ರಾಬ್ಲಮ್ ಕೂಡ ಇದೆ ಅಂತ ಹೇಳ್ತಿದ್ರಿ, ಅದನ್ನು ಕೂಡ ತಕ್ಷಣ ಹೋಗಿ ನೀವು ಡಾಕ್ಟರ್ ಹತ್ರ ತೋರಿಸ್ಬೇಕು. ಮೂರು ತಿಂಗಳು ಮೇಲ್ಪಟ್ಟಂತಹ ಗರ್ಭಿಣಿಯರಲ್ಲೂ ಕಂಡು ಬಂದರೆ ಫಸ್ಟು ಡಾಕ್ಟರ್ ಹತ್ರ ಹೋಗಿ ಸ್ಕ್ಯಾನಿಂಗ್ ಮೂಲಕ ಏನು ಪ್ರಾಬ್ಲಮ್ ಇದೆ, ಅದಕ್ಕೆ ಯಾವ ರೀತಿ ಸೊಲ್ಯೂಷನ್ ತೊಗೋಬೋದು ಅಂತ ತಿಳ್ಕೊಬೇಕು. bleeding ಅನ್ನೋದು ಕಾಮನ್ ಕೂಡ ಹೌದು. ಈ ಟೈಮಲ್ಲಿ ನಿಮ್ಮ ದೇಹದ ಉಷ್ಣತೆ ಅಥವಾ ಟೆಂಪ್ರೇಚರ್ ಹೆಚ್ಚಾದಾಗ ಈ ಟೈಮಲ್ಲಿ ಜಾಸ್ತಿ ಬರುತ್ತೆ. ಆದಷ್ಟು ಗರ್ಭಿಣಿಯರು ಹುಷಾರಾಗಿರಬೇಕು. ಏನೇ ಪ್ರಾಬ್ಲಮ್ಸ್ ಇದ್ದರೂ ದಯವಿಟ್ಟು ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ ಅವ್ರ ಮೂಲಕ ನೀವು ಟ್ರೀಟ್ಮೆಂಟ್ನ ತಗೋಬೇಕು. ಇದು ನಿಮಗೂ ಕೂಡ ಒಳ್ಳೆಯದು, ನಿಮ್ಮ ಮಗುವಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ತೀವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. So thank you.